ಹಾಯ್ ಹಲೋ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು Davanagere ಸ್ಪೆಷಲ್ glass house ಮತ್ತು benne dosaದ ಬಗ್ಗೆ ಐತ್ರಿ. ಈ ಗ್ಲಾಸ್ ಹೌಸು ನಮ್ಮ ಮನೆಯಿಂದ ಒಂದೂವರೆ ಕಿಲೋಮೀಟ್ರ್ ಅದ, ಅಷ್ಟ ದೂರ ಅದ ರೀ. ಇದಕ್ಕೆ ನಾವು ಹೋಗ್ಬೇಕಾದ್ರೆ ಹತ್ತು ರೂಪಾಯಿ ಎಂಟ್ರೆನ್ಸ್ ಟಿಕೆಟ್ ತೊಗೊಂಡು ಒಳಗೆ ಹೋಗ್ಬೇಕಾಗ್ತದ ರೀ. ಬಟ್ ನಾವು ಹೋದಿದ್ದ ದಿನ ತರ್ಟಿ ರುಪೀಸ್ ಟಿಕೆಟ್ ಕೊಟ್ಟು ಪೇ ಮಾಡಿದ್ವಿ. ಯಾಕಪ್ಪ ಅಂದರೆ ಅಲ್ಲಿ ಫ್ಲವರ್ ಡೆಕೋರೇಷನ್ ಐತ್ರಿ ಒಳಗಡೆ ಎಲ್ಲ. ಮತ್ತು ಸ್ಯಾಟರ್ಡೇ ಸಂಡೇ ನೈಟ್ ಇಲ್ಲಿ water fountain ಕೂಡ ಇರ್ತದೆ ರೀ. ಸೊ ಅದಕ್ಕಾಗಿ ನಿಮಗೆಲ್ಲ ತೋರಿಸ್ಬೇಕಂತ ನಾನು ನೈಟ್ ಹೋಗಿದ್ವಿ ರೀ. ಅಲ್ಲಿ ಎಂಟ್ರೆನ್ಸ್ಗೆ ಈ ಥರ ಹೂಗಳಿಂದ ಕೆಲವೊಂದು ಅಕ್ಷರಗಳನ್ನ ಟೂ ತೌಸಂಡ್ ಟ್ವೆಂಟಿ ತ್ರೀ ಫಲಪುಷ್ಪ ಪ್ರದರ್ಶನ ಈ ರೀತಿ ಎಲ್ಲ ಬರ್ದಿದ್ದರು ರೀ ಹೂಗಳಿಂದ. ಸೊ ಮಿಡಲ್ ನಾವು ಹೋದ್ರೆ ನಮಗೆ ಇಸ್ರೋದ ಒಂದು ಚಂದ್ರಯಾನ ತ್ರೀ ಪ್ರಾಜೆಕ್ಟನ್ನು ನಾವಿಲ್ಲಿ ಕಾಣ್ಬೋದಿತ್ರಿ. ಸೊ ಹೂವಿನಿಂದ ಭಾಳ ಚಂದ ಅಲಂಕಾರ ಮಾಡಿದ್ರಿ. ಇಸ್ರೋ ಅವರ ಈ ಕೆಲಸ ಕೆಲಸಕ್ಕೆ ಇಲ್ಲಿ ತುಂಬ ಚೆನ್ನಾಗಿ ಅವರು ಅಪ್ರಿಸಿಯೇಷನ್ ಕೊಟ್ಟಿದ್ರು. ಸೊ ಈ ಡೇ ಫೋಟೋಸನ್ನು ನಾವು ನಮ್ಮ ಆಗಮ್ ಸ್ಕೂಲ್ದವರು ಹಾಕಿದ್ರಿ ವಾಟ್ಸಪ್ ಗ್ರೂಪದಲ್ಲಿ. ಅವತ್ತು ನಾನು ಕೆಲವೊಂದು ಆ್ಯಡ್ ಮಾಡಿದ್ದೀನಿ. ಡೇ ಟೈಮು ನೈಟ್ ಟೈಮ್ ಎರಡು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಬಟ್ ಅಲ್ಲಿ ಲೈಟ್ ಪ್ರಾಬ್ಲಮ್ ಇದ್ದಕ್ಕೆ ನಮಗೆ ನೈಟ್ ಕೆಲವೊಂದು ಫೋಟೋ ಚೆನ್ನಾಗಿ ಸಿಗಲಿಲ್ಲ. ಇಸ್ರೋ ಪ್ರಾಜೆಕ್ಟ್ ಲೆಫ್ಟ್ ಸೈಡು ಅಲ್ಲೇ ವಿಶ್ವವಿದ್ಯಾನಿಲಯ ದೃಶ್ಯಕಲಾ ಮಹಾವಿದ್ಯಾಲಯ Davanagere ಅವರ ಕಡೆಯಿಂದ ಚಿತ್ರಕಲಾ, ಛಾಯಾಚಿತ್ರ, ಶಿಲ್ಪಕಲಾ ಪ್ರದರ್ಶನ ಕೂಡ ಇತ್ತು. ಸೊ ಇವೆಲ್ಲ ನೋಡ್ತಾ ಇದ್ದೀರಲ್ರಿ, ತುಂಬ ಚೆನ್ನಾಗಿರುವಂಥ ಪೇಂಟಿಂಗು ಮತ್ತು ಫೋಟೋಸನ್ನು ನೋಡ್ಬೋದಿತ್ತು. ಅಲ್ಲಿ ಡೆಡ್ ಎಂಡಿಗೆ ಈ ಥರ ಕರ್ನಾಟಕದಲ್ಲಿರುವಂಥ ಒಂದು ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ಮತ್ತು ಇಂಪಾರ್ಟೆನ್ಸ್ನೆಲ್ಲ ಅಲ್ಲಿ ಶೋ ಮಾಡಿದ್ದರು. ಭಾಳ ಚಂದ ಇತ್ತು ನೋಡಲಿಕ್ಕೆ. ಹಂಪಿ, ಶ್ರವಣಬೆಳಗೊಳ ಗೊಮ್ಮಟೇಶ್ವರ ಮೂರ್ತಿ, ಬಿಳಿ ಹುಲಿ, ಬಸವಣ್ಣ, ಒಟ್ಟಿನಲ್ಲಿ ನಮ್ಮ ಕರ್ನಾಟಕದ ಸೊಬಗನ್ನು ತುಂಬ ಚೆನ್ನಾಗಿ ಅಲ್ಲಿ ಡೆಕೋರೇಷನ್ ಮಾಡಿದ್ದಾರೆ. ಸೊ ಎರಡೂ ಸೈಡು, ಲೆಫ್ಟ್ ರೈಟ್ ಸೈಡು ನಾವಲ್ಲಿ ಅವರ ಚಿತ್ರಕಲಾದು ಮತ್ತು ಛಾಯಾಚಿತ್ರದ್ದು ಫೋಟೋಸನ್ನು ಕಾಣ್ಬೋದಿತ್ತು ರೀ. ಎಲ್ಲ ನಮ್ಮ ಕರ್ನಾಟಕ ಸಂಬಂಧಪಟ್ಟಂಥ ಫೋಟೋಸನ್ನು ನಾವಲ್ಲಿ ಕಾಣಿಸ್ಬೋದಿತ್ತು. ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸನ್ನು ನಾವಲ್ಲಿ ಹೋಗಿ ತೆಗೆದುಕೊಂಡ್ವಿ ರೀ. ಎರಡು ಸೈಡು ಹುಲ್ಲಿನಿಂದ ಮಾಡಿದಂಥ ಈ ಎರಡು ಗೊಂಬೆಗಳನ್ನು ನಿಲ್ಲಿಸಿದ್ರಿ. ಅವು ನೋಡಕ್ಕೆ ಎರಡು ಭಾಳ ಚಂದ ಇದ್ದು ರೀ. ಇದರ ನೆಕ್ಸ್ಟ್ ಅಲ್ಲೇ ನಾವು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಒಂದು ಪ್ರತಿಮೆಯನ್ನು ಇಟ್ಟು ಅದಕ್ಕೂ ಡೆಕೋರೇಷನ್ ಮಾಡಿದ್ರಿ.
ತುಮಕೂರದಲ್ಲಿ ಇವರು ಸಿದ್ಧಗಂಗಾ ಶಿಕ್ಷಣ ಸಂಸ್ಥೆ ಅದ ರೀ. ಅಲ್ಲಿ ನಾವು ವಿಸಿಟ್ ಮಾಡಿದ್ದು ಅವಾಗ ತುಂಬ ಡಿಸಿಪ್ಲಿನ್ ಆದಂತಹ ಒಂದು ಮಠ ಅಥವಾ ಶಿಕ್ಷಣ ಸಂಸ್ಥೆಯನ್ನು ನಾವಲ್ಲಿ ನೋಡ್ಬೋದು ರೀ. ಈ ಪ್ರದರ್ಶನ ವೇಳೆ ವರ್ಲ್ಡ್ ಕಪ್ದ ಹವಾ ಐತ್ರಿ. ಸೊ ಅದಕ್ಕೆ ಸಂಬಂಧಪಟ್ಟಂಗ ಈ ರೀತಿ ಸ್ಟಾಂಪು, ಬ್ಯಾಟು, ಬಾಲು, ಆ ಟ್ರೋಫಿ, ಇಂಡಿಯಾ ಮ್ಯಾಪು ಮತ್ತು ಪೂರಾ ಇಂಡಿಯನ್ ಟೀಮನ್ನು ಅವ್ರು ಈ ರೀತಿ ಎಲ್ಲ ಅರೇಂಜ್ ಮಾಡಿಟ್ಟಿದ್ರು ಹೂವಿನಿಂದ. ಸೊ ನೋಡೋಕೆ ತುಂಬಾನೇ ಚೆನ್ನಾಗಿತ್ತು. ಅಲ್ಲೇ ಸೈಡ್ ಮತ್ತು ದೊಡ್ಡ ದೊಡ್ಡ ಪ್ರತಿಮೆ ಇಟ್ಟಿದ್ರಿ ಬಸವಣ್ಣಂದು. ಅಲ್ಲಿ ಸೈಡ್ ಇಟ್ಟು ಅದನ್ನೆಲ್ಲ ಡೆಕೋರೇಷನ್ ಮಾಡಿದ್ರು ಅದ್ರ ಕೆಳಗಡೆ ಎಲ್ಲ. ಸೊ ನೈಟ್ ನಾವು ಹೋಗಿ ತುಂಬಾನೇ ಎಂಜಾಯ್ ಪಟ್ವಿ. ಈ ಕೆಲವೊಂದು ಫೋಟೋಸನ್ನು ನಾನು ನನ್ನ ಮಗನ ಸ್ಕೂಲ್ದು ಆ್ಯಡ್ ಮಾಡಿದ್ದೀನಿ ರೀ. ಸೊ ಇದನ್ನೆಲ್ಲ ನೋಡ್ಕೊಂಡು ಬಂದು ನಾನು ನಾವು ಹೊರಗಡೆ ಬಂದು ರೀ. ಇಲ್ಲಿ ಹೊರಗಡೆ ಮಕ್ಕಳಿಗೆ ಪ್ಲೇ ಗ್ರೌಂಡ್ ಕೂಡ ಅದ ರೀ. ಬಟ್ ನೈಟ್ ಆದ ಕಾರಣ ನಾವು ಆ ಕಡೆ ಏನು ಹೋಗಲಿಲ್ಲ. ಅಲ್ಲೇ ಹಿಂದೆ ಕೆರೆ ಕೂಡ ನಾವು ಹೋದರೆ ಕಾಣ್ತದ ರೀ. ಕೆರೆಗೇನು ಹೋಗ್ಲಿಕ್ಕೆ ಬರಲ್ಲ, ಬಟ್ ನೋಡ್ಬೋದು ನಿಂತ್ಕೊಂಡು. ಸೊ ಇಷ್ಟೆಲ್ಲ ನೋಡುತ್ತಾನ ಅಂದರೆ ಈ ಕಡೆ water fountain ಸ್ಟಾರ್ಟ್ ಆಗೈತ್ರಿ. ಸೊ ನಾವು ಬಂದು ಕೂತ್ಕೊಂಡು ಇದನ್ನ ಎಂಜಾಯ್ ಮಾಡಿದ್ವಿ ರೀ. ಸುಮಾರು ಒಂದು ಇಪ್ಪತ್ತು ನಿಮಿಷ ಇದು ಶೋ ಇತ್ತು ರೀ. ಇಲ್ಲಿ water fountain ನಾವು ಸ್ಯಾಟರ್ಡೆ ಮತ್ತು ಸಂಡೇ ಅಷ್ಟೇ ಏಳು ಗಂಟೆ ಮುಂದೆ ನೋಡ್ಬೋದು ರೀ.
ಇದಕ್ಕೆ ಸಾಕ್ಷಿ ಕನ್ನಡದ ಅಕ್ಷರ ಲೋಕದ ದಿಗ್ಗಜರು ಮತ್ತು ಸಾಹಿತ್ಯಕ್ಕೆ ಅವರ ಕೊಡುಗೆ. ರನ್ನ ಪಂಪರಿಂದ ಸಮಕಾಲೀನ ಸಾಹಿತ್ಯದವರೆಗೆ ಜ್ಞಾನಪೀಠಗಳೊಂದಿಗೆ ಅತ್ಯಂತ ಶ್ರೀಮಂತವಾಗಿದೆ. ಉತ್ತರದ ಖಡಕ್ ಮಂದಿಗೆ ಜೋಳದ ರೊಟ್ಟಿ ಬಲ ನೀಡಿದರೆ, ಮಂಡ್ಯದ ರೈತನ ತೋಳ್ಬಲವನ್ನು ಮುದ್ದೆ ಬಸ್ಸಾರು ಗಟ್ಟಿ ಮಾಡುತ್ತದೆ. ಮಲೆನಾಡಿನ ಚಳಿಗೆ ಬಿಸಿ ಕಡುಬು, ನೀರ್ದೋಸೆ ಮುದ ನೀಡಿದರೆ, ಕಡಲ ತೀರದ ಮಂಗಳೂರಿನಲ್ಲಿ ಕಾಣೆ, ಬೂತಾಯಿಯಂತಹ ಮೀನಿನ ಖಾದ್ಯಗಳು ಜನರಿಗೆ ಅತ್ಯಂತ ಪ್ರಿಯ. ಇನ್ನು ಮೈಸೂರ್ ಪಾಕ್, ಧಾರವಾಡ ಪೇಡ ಬಾಯಿಯನ್ನು ಸಿಹಿಯಾಗಿಸಿದರೆ, ಪಾಯಸ ನಾಡಿನೆಲ್ಲೆಡೆ ಮುದ ನೀಡುತ್ತದೆ. ದಣಿದು ಬಂದವರಿಗೆ ಕೋಸಂಬರಿ, ಮಜ್ಜಿಗೆ ನೀಡುವುದು ಸಂಸ್ಕೃತಿಯ ಭಾಗವೇ ಸರಿ. ಕರ್ನಾಟಕವೆಂದರೆ ಕೇವಲ ರಾಜ್ಯವಲ್ಲ, ಅದು ವೈಭವ ಮೆರೆದ ನಾಡು. ಸಂಗೀತ, ಸಾಹಿತ್ಯ, ಕಲೆ, ಶಿಲ್ಪ ಕಲೆಗಳ ನೆಲೆಬೀಡು. ದಾಸರು ಶರಣರಿಂದ ಭಕ್ತಿಯ ಮಾರ್ಗ ಕಂಡ ನಾಡು. ಕನ್ನಡ ಕೇವಲ ಒಂದು ಭಾಷೆಯಲ್ಲ, ಇಲ್ಲಿನ ಜನರ ನಾಡಿ ಮಿಡಿತ. ಈ ಭವ್ಯ ಪರಂಪರೆಯ ನಾಡಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಕನ್ನಡಿಗನ ಮನದಲ್ಲಿ ಮೂಡುವ ಇಚ್ಛೆ, ತಾನು ಹುಟ್ಟಿದರೆ ಮತ್ತೆ ಕರುನಾಡಲ್ಲೇ ಹುಟ್ಟಬೇಕು ಎನ್ನುವುದು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಪ್ರಾಕೃತಿಕವಾಗಿ ಮಾತ್ರವಲ್ಲದೆ ಧಾರ್ಮಿಕವಾಗಿಯೂ ಕರುನಾಡು ಸರ್ವಧರ್ಮ ಸಮಾಗಮದ ನಾಡು. ಕವಿ ಶ್ರೇಷ್ಠರು ಹೇಳಿದಂತೆ ಸರ್ವ ಜನಾಂಗದ ಶಾಂತಿಯ ತೋಟ ಈ ಕರ್ನಾಟಕ. ವಿವಿಧ ಮಂದಿರ, ಮಸೀದಿಗಳು, ಚರ್ಚ್ ಮತ್ತು ಬಸದಿಗಳು ಧರ್ಮ ವೈವಿಧ್ಯತೆಯನ್ನು ಸಾರುತ್ತದೆ. ನಾಡಹಬ್ಬ ದಸರೆಯಾಗಲಿ ಅಥವಾ ಆಯಾ ಧರ್ಮದ ಹಬ್ಬಗಳಿರಲಿ, ಆಚರಣೆ, ಜಾತ್ರೆ, ಪರಿಷೆಗಳಿರಲಿ, ಸರ್ವ ಧರ್ಮದವರು ಭ್ರಾತೃತ್ವದಿಂದ ಒಟ್ಟಾಗಿ ಆಚರಿಸುತ್ತಾರೆ. ಹೋಳಿಯ ಬಣ್ಣಗಳಲ್ಲಿರುವ ವೈವಿಧ್ಯಮಯ ರಂಗಿನಂತೆ ಇಲ್ಲಿನ ಧಾರ್ಮಿಕ ಆಚರಣೆಗಳಿಗೂ ತನ್ನದೇ ರಂಗಿದೆ.
ಈ water fountain ಅಂತೂ ಎಕ್ಸಲೆಂಟ್ ಇತ್ರಿ. ಯಾಕಪ್ಪ ಅಂದ್ರೆ ಅಲ್ಲಿ ಕರ್ನಾಟಕದ ಸಂಸ್ಕೃತಿ, ಅದರ ವೈಭವ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಕೊತು ಅದಕ್ಕೆ ಸಂಬಂಧಪಟ್ಟಂತ ಹಾಡುಗಳನ್ನ ಆ್ಯಡ್ ಮಾಡಿದ್ರಿ. ಎಲ್ಲ ಸಾಂಗನ್ನು ಅವರು ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಹಾಕಿದ್ರಿ. ಕೊನೆ ಒಂದು ಸಾ ಸಾಂಗ್ ಮಾತ್ರ ಪುನೀತ್ ರಾಜ್ಕುಮಾರ್ ಅವರ ನೆನಪಿಗಾಗಿ ಒಂದು ಸಾಂಗನ್ನು ಹಾಕಿದ್ರು. ಒಟ್ಟಿನಲ್ಲಿ ಎಕ್ಸಲೆಂಟ್ ಎಕ್ಸ್ಪೀರಿಯನ್ಸ್ ಇತ್ರಿ. ಸೊ ಇದನ್ನ ಮುಗಿಸ್ಕೊಂಡು ನಾವು benne dosa ತಿನ್ಲಿಕ್ಕೆ benne dosa ಸೆಂಟ್ರಿಗೆ ಹೋದ್ವಿ ರೀ. ಶ್ರೀ guru kottureshwar benne dosa centre ರೀ. ಇವು ಸುಮಾರು Davanagere ಯಲ್ಲಿ ಒಂದು ಐದಾರು ಬ್ರಾಂಚಸ್ ಇರ್ಬೇಕ್ರಿ. ಸೊ ಇದು the benne ದೋಸಾಗೆ ಇಲ್ಲಿ ಬ್ರ್ಯಾಂಡ್ ಅಂತಾನೆ ಹೇಳ್ಬೋದು. ನಾವು ಹೋದದ್ದು ವಿದ್ಯಾನಗರ ಬ್ರಾಂಚ್ ಅದ ರೀ. ಇಲ್ಲಿ ನಮ್ಮ ಮನೆ ಹತ್ರನ ಒಂದು ಎರಡು ಕಿಲೋಮೀಟರ್ ಆಗತ್ತೆ ಇದು. ನನ್ನ ಮಗನಿಗೆ ಒಂದು ಖಾಲಿ ದೋಸೆ ಮತ್ತು ನಾವು ಹಸ್ಬೆಂಡ್ ಆ್ಯಂಡ್ ವೈಫು ಬೆಣ್ಣೆ ದೋಸೆನ ಆರ್ಡ್ರ್ ಮಾಡಿದ್ದು ರೀ. ಸೊ ಒಂದು ಖಾಲಿ ದೋಸೆ ಬಂದು ಫಿಫ್ಟಿ ರುಪೀಸ್ ರೀ, benne dosa hundred rupees charge ಮಾಡ್ತಾರೆ ರೀ. ಸೊ ಖಾಲಿ ದೋಸಾಕ ನಾವು ಮೂರು ದೋಸಾನ ನಾವು ಕಾಣ್ತೀವಿ ರೀ. ಬೆಣ್ಣೆ ದೋಸಾಗ ಎರಡೇ ದೋಸೆ ಬರ್ತದೆ ರೀ. ಅದ್ರ ಜೊತೆ ಅವರು ಒಂದು ಪೊಟ್ಯಾಟೊ ಸ್ಮ್ಯಾಶ್ ಥರ ಅಂತೂ ಪೊಟ್ಯಾಟೊ ಸಬ್ಜಿ ಕೊಡ್ತಾರೆ ರೀ, ಮತ್ತೊಂದು ಚಟ್ನಿ ಇರ್ತದೆ. ಸೊ ಚಟ್ನಿ ಮತ್ತು ಸಬ್ಜಿ ಅನ್ಲಿಮಿಟೆಡ್ ಕೊಡ್ತಾರೆ ರೀ.
ಸೊ ನಮ್ಮ ಮನೆಗೆ ಗೆಸ್ಟ್ ಬಂದರೆ ಅವ್ರನ್ನ benne dosa ತಿನ್ನಿಸ್ಲಿಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ ಕರ್ಕೊಂಡು ಹೋಗ್ತೀವಿ ರೀ. ನಮ್ಮ ಪೂರಾ ಫ್ಯಾಮಿಲಿಗೆ ಈ ದೋಸೆ ಅಂದರೆ ತುಂಬ ಇಷ್ಟ ರೀ. ಸೊ ನಾವೆಲ್ಲ ಎಂಜಾಯ್ ಮಾಡ್ಕೊಂಡು ತಿಂತೀವಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದ.